ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 20. ಅದು ನಿನ್ನ ಟೆಂಪರೇಚರ್ ಜಾಸ್ತಿ ಇರೋ ಹಾಗನ್ನಿಸ್ತು. ತಕ್ಷಣವೇ ಅವಳ ಹಣೆಯ ಮೇಲೆ ತನ್ನ ಅಂಗೈಯನ್ನಿಟ್ಟು ಪರೀಕ್ಷಿಸಿದ ಪ್ರತ್ಯಕ್ಷ. ಅವನ ಕೈಯ ಸ್ಪರ್ಶ ಹಿತವೆನಿಸಿ ಅವಳು ಹಾಗೆ ಕಣ್ಮುಚ್ಚಿಕೊಂಡಳು. ತುಂಬ ಆಯಾಸ, ಸುಸ್ತು, ಕಣ್ಣು ಕೆಂಡದಂತೆ ಉರಿಯುತ್ತಿತ್ತು. ಈಗ ಅವನ ಆತ್ಮೀಯ ಸ್ಪರ್ಶ, ಆ ಕೈಗಳು ತನ್ನ ಹಣೆಯ ಮೇಲೆ ಹಾಗೇ ಇರಬಾರದೇ ಎನಿಸಿದ ಕ್ಷಣವಾಗಿತ್ತು ಚಿಕಿತ್ಸಾಗೆ. ಪ್ರತ್ಯಕ್ಷ ಚಿಕಿತ್ಸಾಳತ್ತ ಸುಡುನೋಟ ಬೀರುತ್ತಾ, ಹೊರಗಿನಿಂದ ಲಾಕ್ ಮಾಡಿದಾಗ ನಿನ್ನ ಬುದ್ಧಿ ಯಾರಿಗೆ ಕೊಟ್ಟಿದ್ದೆ? ನೀನೇನೋ MBBS ಮಾಡೋ ವಿದ್ಯಾರ್ಥಿನಿ ಅಂತೀಯಾ? ಆ ರೂಮೊಳಗೆ ಪ್ರವೇಶಿಸಬೇಕಾದ್ರೆ ಬುದ್ಧಿ ಉಪಯೋಗಿಸಕ್ಕೆ ಏನಾಗಿತ್ತು ದಾಡಿ ನಿಂಗೆ? ಆವತ್ತು ನೀನು ನಮ್ಮನೇಲಿ ನನ್ನ ರೂಮ್ನೊಳಗೆ ಬಂದಾಗ ನಿಂಗೆ ವಾರ್ನ್ ಮಾಡಿದ್ದೆ ತಾನೇ? ಆದರೂ ಬುದ್ಧಿ ಕಲೀದೆ ಮತ್ತೆ ಅದೇ ತಪ್ಪನ್ನ ಮಾಡ್ತಾ ಇದ್ದೀಯಾ? ಒಂದು ವೇಳೆ ನಾನಲ್ಲಿಗೆ ಬರದೇ ಇದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತು ಗೊತ್ತಾ? ಬೇಕು ಬೇಕೆಂದೇ ತನ್ನ ಮೇಲೆ ಅಪಾಯ ತಂದುಕೊಂಡವಳ ಮೇಲೆ ಸಿಟ್ಟು ಬಂದು ಕೇಳಿದ್ದ ಪ್ರತ್ಯಕ್ಷ. ಅವನ ಪ್ರಶ್ನೆ ಕೇಳಿ ಅವಳು ಮೂತಿ ಸೊಟ್ಟ ಮಾಡಿಕೊಂಡು ಹೇಳಿದಳು, ನಾನೇನು ಬುದ್ಧಿ ಇಲ್ಲದೆ ಇರೋಕೆ ನೀನು ಅಂದ್ಕೊಂಡ್ಯಾ? ನಾನೇನು ಬೇಕು ಬೇಕು ಅಂತ ಹೋಗಿ ಸಿಕ್ಕಾಕೊಂಡಿಲ್ಲ, ಫುಡ್ ಡೆಲಿವರಿ ಮಾಡೋಕೆ ಅಂತ ಹೋಗಿದ್ದು. ಅಂದು ಮ್ಯಾನೇಜರ್ ಹೇಳಿದ ವಿಷಯವನ್ನೆಲ್ಲ ಅವನಿಗೆ ವಿವರಿಸಿ ಪರಿಸ್ಥಿತಿಯನ್ನು ತಿಳಿಸಿದ್ದಳು. ಮತ್ತೆ ನನಗೆ ಇಷ್ಟುದ್ದ ಭಾಷಣ ಮಾಡ್ತಾ ಇದ್ದೀಯಲ್ಲ ನೀನು, ನಾನು ಕೂಡ ನಿಂಗೆ ಸರಿಯಾಗಿ ಹೇಳ್ತೀನಿ, ಕಿವೀಲಿ ವ್ಯಾಕ್ಸ್ ಏನಾದರೂ ಇದ್ದರೆ ಕ್ಲೀನ್ ಮಾಡಿಕೊಂಡು ಕಿವಿ ಓಪನ್ ಮಾಡಿ ಕೇಳಿಸ್ಕೊ. ಆವತ್ತು ನೀನು ರೋಡ್ನಲ್ಲಿ ರಕ್ತದ ಮಡುವಲ್ಲಿ ಬಿದ್ದಾಗ ಯಾರೂ ನಿನ್ನ ಹತ್ರ ಸುಳಿದಿರಲಿಲ್ಲ. ನಾನು ಬರದೇ ಇದ್ದರೆ ನೀನು ಆವತ್ತು ಬೀದಿ ಹೆಣವಾಗಿ ಹೋಗ್ತಾ ಇದ್ದಿ. ನೀನು ದೊಡ್ಡ ಕುಬೇರನೇ ಇರಬಹುದು, ಆದರೆ ಆಗ ನಿನ್ನ ಈ ದುಡ್ಡು ಯಾವುದು ಉಪಯೋಗಕ್ಕೆ ಬರ್ತಾ ಇರಲಿಲ್ಲ, ನೆನಪಿಟ್ಕೋ ಖಾರವಾಗಿ ಹೇಳಿದವಳು. ಅವಳ ಮಾತು ಕೇಳಿದವನು ಆ ಸತ್ಯವನ್ನು ಒಪ್ಪಿಕೊಳ್ಳದಿರಲಾಗಲಿಲ್ಲ ಪ್ರತ್ಯಕ್ಷಗೆ. ನನ್ನ ಟೈಮ್ಗೆ ಸೆಟ್ ಆಗುವ ಹಾಗೆ ಬೇರೆ ಯಾವುದಾದರೂ ಕೆಲಸ ಹಿಡಿಯೋಕೆ ನೂರಾರು ಜನ ನಂಗೋಸ್ಕರ ಕೆಲಸ ಖಾಲಿ ಇದೆ ಅಂತ ಹೇಳ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ ನೋಡು. ಬೆಗ್ಗರ್ಸ್ have no choice ಅಂತ ಹೇಳೋದು ನಿನ್ನಂಥವರಿಗೆ ಹೇಗೆ ಗೊತ್ತಾಗಬೇಕು? ನಿನ್ನಂತಹ ಶ್ರೀಮಂತ ರಾಜಕುಮಾರರಿಗೆ ನಮ್ಮಂತಹ ಬಡವರ ಕಷ್ಟ ಹೇಗೆ ಅರ್ಥ ಆಗಬೇಕು? ನಾನು ದುಡಿಯದೇ ಇದ್ದರೆ ನನ್ನ ವಿದ್ಯಾಭ್ಯಾಸದ ಕನಸು ಕನಸಾಗೆ ಉಳಿಬೇಕಷ್ಟೇ ಎನ್ನುವಾಗ ಅವಳ ಕಣ್ಣಲ್ಲಿ ನೋವಿನ ಎಳೆ ಕಾಣಿಸಿತವನಿಗೆ. ಯಾವಾಗಲೂ ನನ್ನ ಅನ್ನೋಕೆ ಕಾಯ್ತಾ ಇರ್ತೀಯ ನೀನು. ಹಾಂ, ನೀನು ನನ್ನ ಪ್ರಶ್ನೆಗೆ ಸರಿಯಾಗಿ ಉತ್ತರನೇ ಕೊಟ್ಟಿಲ್ಲ ನೋಡು. ಆ ಮುಳ್ಳುಹಂದಿ ನಿನಗಿಂತ ದಪ್ಪ, ಕಪ್ಪು ಮತ್ತು ಕುಳ್ಳು. ಆದರೆ ಒಂದು ಆ್ಯಂಗಲ್ನಿಂದ ನೋಡಿದರೆ ನಿಮ್ಮಿಬ್ಬರಿಗೂ ತುಂಬ ಹೋಲಿಕೆ ಇದೆ. ಅವನಿಗೆ ಆ ಪ್ರಶ್ನೆ ಇಷ್ಟವಾಗುತ್ತಿಲ್ಲ. ಆದರೂ ಅವನು ಉತ್ತರಿಸಲೇಬೇಕಾಗಿತ್ತು. ಅವನು ನಮ್ಮಪ್ಪನ ಮಗನೇ ಅದಕ್ಕೆ ಎಂದನ್ನುವಾಗ ಪ್ರತ್ಯಕ್ಷನ ಕಣ್ಣುಗಳಲ್ಲಿ ಅತೀವವಾದ ವೇದನೆ ಕಾಣಿಸಿತು ಚಿತ್ತಾಗೆ.
ಪ್ರಮೋದ್ ಇವನನ್ನು ಕೊಲ್ಲಲು ಕಳಿಸಿದ್ದಾನೆಂದರೆ ಇಬ್ಬರ ಮಧ್ಯೆ ಎಲ್ಲವೂ ಸರಿಯಿಲ್ಲ ಎಂದು ಅವಳಿಗೆ ಅರ್ಥವಾಯಿತು. ಅವಳು ಒಂದು ಕ್ಷಣ ಏನೋ ನೆನಪು ಮಾಡಿಕೊಂಡವಳಂತೆ ಮತ್ತೆ ಆ ವಿಷಯ ಕೆದಕುವ ಮನಸ್ಸಾಗದೆ ವಿಷಯಾಂತರ ಮಾಡಿದಳು. ಹಾಂ, ನಿನ್ನತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು. ಅದು ನಿನ್ನ ಕೊಲೆ ಮಾಡೋಕೆ ಪ್ರಯತ್ನಪಟ್ಟಿದ್ದು ಬೇರಾರೂ ಅಲ್ಲ, ಅವನೇ ಪ್ರಮೋದ್. ಎಂದಾಗ ಒಂದು ಕ್ಷಣ ನಂಬಲಾರದವನಂತೆ ಕಲ್ಲಿನಲ್ಲಿ ಕಡೆದ ಶಿಲೆಯಂತೆ ನಿಂತಿದ್ದ ಪ್ರತ್ಯಕ್ಷ್. ಅವನಿಗೆ ಇನ್ನಿಲ್ಲದ ಆಘಾತವಾಗಿತ್ತು. ತೆರೆದ ಬಾಯಿ ಮುಚ್ಚಲೇ ಮರೆತವನಂತೆ ಅವಳನ್ನೇ ತದೇಕ ದೃಷ್ಟಿಯಿಂದ ನೋಡುತ್ತಿದ್ದ ಪ್ರತ್ಯಕ್ಷ್. ಬಳಿಕ ಸಾವರಿಸಿಕೊಂಡು, ಹೌದಾ? ನಿಜಾನಾ? ನಿಂಗೆ ಅದೆಲ್ಲ ಹೇಗೆ ಗೊತ್ತಾಯ್ತು? ಎರಡು ನಿಮಿಷ ದೀರ್ಘ ಮೌನದ ಬಳಿಕ ಪ್ರಶ್ನಿಸಿದ್ದ ಪ್ರತ್ಯಕ್ಷ್. ಆವತ್ತು ನಿನ್ನ ಕೊಲೆ ಮಾಡೋಕೆ ಬಂದಿದ್ನಲ್ಲ, ಅವನು ಮತ್ತು ಪ್ರಮೋದ್ ಇಬ್ಬರೂ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅನ್ಸುತ್ತೆ. ಮತ್ತೆ ಅವರು ನನ್ನನ್ನ ಟ್ರ್ಯಾಪ್ ಮಾಡಿದ್ದೇ ಆ ಕಾರಣಕ್ಕೆ. ಒಂದು ನನ್ನ ಮಾತು ನೆನಪಿಟ್ಕೋ, ಇವತ್ತು ನಿನ್ನಿಂದಾನೇ ನಾನು ಅಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಹಾಕ್ಕೊಂಡಿದ್ದು. ಅಂದು ಪ್ರತ್ಯಕ್ಷನನ್ನು ಸೇವ್ ಮಾಡಿದ್ದಕ್ಕಾಗಿ ಅವಳ ಮೇಲೆ ಸೇಡು ತೀರಿಸಿಕೊಳ್ಳಲು ಪ್ರಮೋದ್ ಹೆಣೆದ ಬಲೆಯಲ್ಲಿ ತಾನು ಅದ್ಹೇಗೆ ಸಿಕ್ಕಿಹಾಕಿಕೊಂಡೆ, ಅವನು ಮಾಡಿದ ಕೆಲಸ ಎಲ್ಲವನ್ನೂ ವಿವರಿಸಿದಳು ಚಿಕಿತ್ಸಾ. ದುಶ್ಮನ್ ಕಹಾ ಹೈ ಅಂದರೆ ಬಗಲ್ ಮೇ ಅಂತ ಈಗ ಪ್ರತ್ಯಕ್ಷಗೆ ಅರ್ಥವಾಗಿತ್ತು. ಅವನು ಅವಳ ಪಕ್ಕದಲ್ಲಿ ಕೂತು ಅವಳ ಗಾಯಗಳನ್ನು ಶುಚಿ ಮಾಡುತ್ತಾ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ. ಅವಳಿಗೆ ಗಾಯ ಸ್ವಚ್ಛ ಮಾಡುವಾಗ ಉರಿಯುತ್ತಿತ್ತು. ಮತ್ತೆ ನನ್ ಸರ ಎಲ್ಲಿದೆ? ಅದನ್ನ ಕೊಟ್ಬಿಡು ಪ್ಲೀಸ್. ಆ ಸರ ಇಲ್ದೆ ನಾನು ತುಂಬಾ ತುಂಬಾ ಕಷ್ಟ ಪಡ್ತಾ ಇದ್ದೀನಿ. ನಿಮ್ಮ ಅಮ್ಮನೂ ಊರಿಂದ ಬಂದಾಯ್ತಲ್ಲ, ಅವರತ್ರ ಕೇಳಿ ನಾಳೆ ಬೆಳಿಗ್ಗೆನೇ ನಂಗೆ ಆ ಸರ ಕೊಟ್ಬಿಡು. ಬ್ಯಾಕ್ ಟು ಪೆವಿಲಿಯನ್ ಎಂಬಂತೆ ಮತ್ತೆ ತನ್ನ ವಿಷಯಕ್ಕೆ ಬಂದು ಬಿಟ್ಟಿದ್ದಳು ಚಿಕಿತ್ಸಾ. ಕೊನೆಯಲ್ಲಿ ಅವಳು ಕೇಳಿದ ಪ್ರಶ್ನೆಗೆ ಅವನ ಬಳಿ ಉತ್ತರವೇ ಇಲ್ಲ ಪಾಪ. ಉತ್ತರಿಸಲಾಗದೆ ಮುಖ ಸಪ್ಪಗಾಯಿತು ಪ್ರತ್ಯಕ್ಷದು. ಅದಕ್ಕೆ ನಾಳೆ ಬೆಳಗ್ಗೆ ತನಕ ಟೈಮ್ ಇದೆ ಅಲ್ವಾ? ನೀನೀಗ ಬಟ್ಟೆ ಬದಲಾಯಿಸ್ಕೊ. ಹುಡುಗಿ ಮತ್ತೆ ಮೂತಿ ತಿರುಗಿಸಿದಳು. ನಾನೀಗ ಸ್ನಾನ ಮಾಡ್ಬೇಕು. ಈ ಬಟ್ಟೆ ನಂಗೆ ಬೇಡ. ನಾನು ಹುಡುಗ ಅಲ್ಲ, ಹುಡುಗಿ. ಹೆಣ್ಮಕ್ಳು ಹಾಕುವಂಥ ಬಟ್ಟೆನೇ ಬೇಕು ನಂಗೆ. ಹುಡುಗಿ ಹಠ ಮಾಡತೊಡಗಿದಾಗ ಅವನು ಸುಸ್ತಾಗಿ ಬಿಟ್ಟ. ಈ ನಡು ರಾತ್ರಿ ನಿಂಗೋಸ್ಕರ ಬಟ್ಟೆ ಪರ್ಚೇಸ್ ಮಾಡೋಕೆ ನನ್ನ ಕೈಯಲ್ಲಿ ಆಗಲ್ಲ. ಮತ್ತೆ ಎಲ್ಲ ಅಂಗಡಿಗಳು ಬಾಗಿಲು ಹಾಕಿರುತ್ತೆ. ಕೊನೆಯದಾಗಿ ಹೇಳ್ತೀನಿ ಕೇಳು. ಬೇಕಾದ್ರೆ ಈ ಬಟ್ಟೆಗಳನ್ನ ಯೂಸ್ ಮಾಡ್ಕೋ, ಇಲ್ಲಾಂದ್ರೆ ಹಾಗೆ ಬಿದ್ಕೋ, ನಿನ್ನಿಷ್ಟ. ಕೋಪದಿಂದ ಕನಲಿದ ಪ್ರತ್ಯಕ್ಷ್. ಎಂದವನು ತಾನಿತ್ತ ಬಟ್ಟೆಯನ್ನು ಮತ್ತೆ ತೆಗೆಯಲೆಂದು ಹೊರಟಾಗ ಅವಳು ಆ ಬಟ್ಟೆಗೆ ಕೈ ಹಾಕಿದ್ದಳು. ಇಬ್ಬರ ಕೈಗಳು ಒಂದಾದಾಗ ಪರಸ್ಪರ ಮುಖ ಮುಖ ನೋಡಿಕೊಂಡರು. ನೋವಿನಿಂದಾಗಿ ಹುಡುಗಿಯ ಮೈ ಬಿಸಿ ಏರಿತ್ತು. ಕಣ್ಣುಗಳು ಉರಿಯುತ್ತಿದ್ದವು. ಒಂದು ಕ್ಷಣ ಅವಳ ಕೈ ಬೆರಳುಗಳ ಬಿಸಿ ಅವನಿಗೆ ತಗಲಿ ಅವನ ಮೈಯಲ್ಲೂ ಬಿಸಿ ಏರಿದಂತಾಗಿ ಪ್ರತ್ಯಕ್ಷ ತಕ್ಷಣವೇ ತನ್ನ ಕೈಗಳನ್ನು ಹಿಂದಕ್ಕೆ ಎಳೆದುಕೊಂಡ. ಅವಳ ಕಣ್ಣುಗಳು ತಗ್ಗಿದ್ದವು. ಆದರೆ ನಾಲಗೆ ಮಾತ್ರ ಇನ್ನೂ ಚುರುಕಾಗೇ ಇತ್ತು.
ಏನ್ರೀ ನೀವು ಕೊಟ್ಟಂಬೇಡಿನಾ? ಅವನು ಆ ಪದವನ್ನು ಇದುವರೆಗೂ ಕೇಳಿರಲಿಲ್ಲ. ಹಾಂ, ಹಾಗಂದ್ರೇನೆ? ಅಷ್ಟೂ ಗೊತ್ತಿಲ್ವೇನೋ ಯುವರಾಜ, ನೀನು ಯಾರಿಗಾದ್ರೂ ಒಂದು ವಸ್ತುವನ್ನ ಕೊಟ್ರೆ ಅದು ಅವರದಾಯಿತು. ಮತ್ತೆ ಪುನಃ ಅದನ್ನ ಕೇಳುವ ಹಕ್ಕು ನಿಂಗಿಲ್ಲ. ಹಾಗೆ ಮತ್ತೆ ಕೇಳೋರನ್ನ ಕೊಟ್ಟಂಬೇಡಿ ಅಂತ ಕರೀತಾರೆ ನಮ್ ಕಡೆ. ಅವನು ಅಂತಹವನಲ್ಲವೆಂದು ಅವಳಿಗೆ ಈಗಾಗಲೇ ಗೊತ್ತಿತ್ತು. ಅವಳಿಗೀಗ ಆ ಬಟ್ಟೆಯ ಹೊರತು ಬೇರೆ ಬಟ್ಟೆಯಿಲ್ಲ. ಅದನ್ನೇ ತೊಡಬೇಕಾಗಿತ್ತು. ಈಗ ಅದನ್ನು ಕಿತ್ತುಕೊಂಡರೆ? ಅದಕ್ಕಾಗಿ ತಪ್ಪು ಅವನ ಮೇಲೆ ಹೊರಿಸುತ್ತಿದ್ದಾಳೆ ಹುಡುಗಿ. ಅವಳ ಮಾತು ಅವನನ್ನು ಇರಿದಿದ್ದರಿಂದ ಅವನು ಸುಮ್ಮನಾದ. ಹಾಗಾದ್ರೆ ಬೇಗ ಇಲ್ಲಿಂದ ರೈಟ್ ಹೇಳು. ನಾನು ಸ್ನಾನ ಮಾಡ್ಕೊಂಡು ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ. ನಿಂಗೆ ಅದೇನೇನು ಬೇಕೋ ಅದೆಲ್ಲ ತಗೊಂಡು ಹೋಗು. ಆಮೇಲೆ ರೂಮ್ ಒಳಗೆ ಪ್ರವೇಶವಿಲ್ಲ. ಕಟ್ಟುನಿಟ್ಟಾಗಿ ಹೇಳಿದಳು ಹುಡುಗಿ. ಅದು ತನ್ನದೇ ಮನೆ, ತನ್ನದೇ ರೂಮ್ ಎಂಬಂತೆ ಹುಕುಂ ಹೊರಡಿಸಿದ್ದಾಳೆ. ಮತ್ತೆ ನಿಂಗೆ ಕಾಮನ್ ಸೆನ್ಸ್ ಕಡಿಮೆ ಅನ್ಸುತ್ತೆ. ಒಬ್ಬ ಹೆಣ್ಣುಮಗಳು ಡ್ರೆಸ್ ಚೇಂಜ್ ಮಾಡಬೇಕಾದ್ರೆ ಹೊರಗೆ ಹೋಗಬೇಕು ಅಂತ ಗೊತ್ತಿಲ್ವಾ ನಿಂಗೆ? ಬೇಕೆಂದೇ ಅವನನ್ನು ಮೂದಲಿಸಿದಾಗ ಅವನ ಮುಖ ಒಮ್ಮೆಲೇ ಕೆಂಪೇರಿತು. ಸಮಯ ಸಿಕ್ಕಾಗಲೆಲ್ಲ ಅವನನ್ನು ಆಡಿಕೊಂಡು ಜರಿಯದಿದ್ದರೆ ಅವಳಿಗೆ ತಿಂದನ್ನ ಅರಗುತ್ತಿಲ್ಲವೇನೋ. ಪಾಪ ಹಸಿವಾಗ್ಕೊಂಡು ಸಾಯೋದು ಬೇಡ ಅಂತ ಹೊಟ್ಟೆ ತುಂಬ ಊಟ ಹಾಕಿದ್ದಕ್ಕೆ ನನ್ನ ಜರೀತೀಯಲ್ಲೇ. ನಾನು ಏನೋ ಯೋಚನೆ ಮಾಡ್ತಾ ಇದ್ದೆ, ಅದು ನಿನ್ನ ಟೆಂಪರೇಚರ್ ಜಾಸ್ತಿ ಇರೋ ಹಾಗೆ ಅನ್ನಿಸ್ತು ಎಂದವನು ತಕ್ಷಣವೇ ಅವಳ ಹಣೆಯ ಮೇಲೆ ತನ್ನ ಅಂಗೈಯನ್ನಿಟ್ಟು ಪರೀಕ್ಷಿಸಿದ. ಅವನ ಕೈಯ ಸ್ಪರ್ಶ ಹಿತವೆನಿಸಿತು ಹುಡುಗಿಗೆ. ಅವಳು ಹಾಗೇ ನಿಧಾನವಾಗಿ ಕಣ್ಮುಚ್ಚಿಕೊಂಡಳು. ತುಂಬ ಆಯಾಸ, ಸುಸ್ತು, ಮೈ ಉರಿ, ಕಣ್ಣು ಬೆಂಕಿಯಂತೆ ಉರಿಯುತ್ತಿತ್ತು. ಈಗ ಅವನ ಆತ್ಮೀಯ ಸ್ಪರ್ಶ, ಆ ಕೈಗಳು ತನ್ನ ಹಣೆಯ ಮೇಲೆ ಹಾಗೇ ಇರಬಾರದೆ ಎನಿಸಿದ ಕ್ಷಣವಾಗಿತ್ತು ಚಿಕಿತ್ಸಾಗೆ. ಅವಳ ಮೈ ಸುಡುತ್ತಿತ್ತಲ್ಲ, ಆ ಮೈ ಬಿಸಿಗೆ ಅವನ ಕೈ ಹಿಂದಕ್ಕೆ ಬಂದು ಬಳಿಕ ಮತ್ತೆ ಅವಳ ಕತ್ತಿನತ್ತ ಸರಿದಿತ್ತು. ಕತ್ತು ಇನ್ನೂ ಬಿಸಿ ಜಾಸ್ತಿಯೇ ಇತ್ತು. ಮೈ ಕೆಂಡದ ಹಾಗೆ ಸುಡ್ತಿದೆಯಲ್ಲ, ಫ್ಯೂಚರ್ ಡಾಕ್ಟರ್ ಅಂತೀಯ, ನಿಂಗೆ ಏನಾಗ್ತಿದೆ ಅಂತ ನಿಂಗೆ ಗೊತ್ತಾಗ್ತಾ ಇಲ್ಲ. ಡಾಕ್ಟರ್ಗೆ ಟ್ರೀಟ್ಮೆಂಟ್ ಕೊಡೋ ಪರಿಸ್ಥಿತಿ ನಂದಾಯ್ತು ನೋಡು ಅವಳನ್ನು ಗೇಲಿ ಮಾಡಿದ್ದ ಪ್ರತ್ಯಕ್ಷ. ಅವಳು ಅವನನ್ನು ಕಾಡಿಸುತ್ತಿದ್ದಳಲ್ಲ, ಸಮಯ ಸಂದರ್ಭ ಸಿಕ್ಕಾಗ ತಾನು ಆ ಸಂದರ್ಭವನ್ನು ಸದುಪಯೋಗಪಡಿಸಿಕೊಳ್ಳುತ್ತಿದ್ದ ಪ್ರತ್ಯಕ್ಷ. ಅವನು ಥರ್ಮೋಮೀಟರ್ ಇಟ್ಟು ನೋಡಿದ. ಅವಳಿಗೆ 104 ಡಿಗ್ರಿ ಜ್ವರ ಬರುತ್ತಿತ್ತು. ಜ್ವರಕ್ಕೆ ಟ್ಯಾಬ್ಲೆಟ್ ಹುಡುಕಿ ತಂದವನ ಕೈಯಲ್ಲಿ ಒಂದು ಲೋಟ ನೀರಿತ್ತು. ಅದನ್ನು ಅವಳಿಗಿತ್ತಾಗ ಮರು ಮಾತಾಡದೆ ಟ್ಯಾಬ್ಲೆಟ್ ಸೇವಿಸಿ ನೀರು ಕುಡಿದಿದ್ದಳು ಚಿಕಿತ್ಸಾ. ಹುಂ, ಬಟ್ಟೆ ಬದಲಾಯಿಸ್ಕೊಂಡು ಬಾ. ಜ್ವರ ಇರಬೇಕಾದ್ರೆ ಸ್ನಾನ ಮಾಡೋಕೆ ಹೊರಟ್ರೆ ಚಳಿಯಿಂದ ಐಸ್ ಆಗಿ ಹೋಗ್ತೀಯಾ ಅಷ್ಟೇ ಅವನು ಎಚ್ಚರಿಸಿದ್ದ. ಮುಗೀತಾ ನಿನ್ನ ಭಾಷಣ? ನಂಗೇನು ಈ ರೂಮೇ ಆಗಬೇಕು ಅಂತ ಏನೂ ಇಲ್ಲ. ಬೇರೆ ರೂಮಲ್ಲಿ ಹೋಗಿ. ಅವಳು ಅಲ್ಲಿಂದ ಹೊರಟಾಗ ಅವನು ಅವಳನ್ನು ತಡೆದು ತಾನೇ ರೂಮ್ನಿಂದ ಹೊರಹೋಗುತ್ತಾ, ಹೇ ಹುಡ್ಗಿ, ಇಲ್ನೋಡು, ನೀನಿವತ್ತು ನಮ್ಮನೆಯ ಅತಿಥಿ. ನಿಂಗೆ ಹುಷಾರಿಲ್ಲ ಅಂದಮೇಲೆ ನೀನೊಬ್ಬ ಪೇಷಂಟ್ ಅಂತ ನಿಂಗೆ ಗೊತ್ತು ತಾನೇ? ನಿನ್ನ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಡೋರ್ ಲಾಕ್ ಮಾಡಿಕೊಂಡು ಮಲ್ಕೋಬೇಡ.
ಹೇಳಿದ ಪ್ರತ್ಯಕ್ಷ್. ಒಂದು ವೇಳೆ ಜ್ವರ ಹೆಚ್ಚಾಗಿ ಏನಾದರೂ ಅಪಾಯವಾದರೆ ಎಂಬ ಭಯ ಹುಡುಗನಿಗೆ. ಅಂದು ಅವನನ್ನು ಕೊಲೆ ಮಾಡಲು ಬಂದವನನ್ನು ಪ್ರತ್ಯಕ್ಷವಾಗಿ ನೋಡಿದವಳು ಅವಳೇ ಅಲ್ಲವೇ? ಅಂದರೆ ಅವಳು ಪ್ರಮುಖ ಸಾಕ್ಷಿಯಾಗುತ್ತಾಳೆ. ಅಲ್ಲದೆ ಇಂದು ಕೂಡ ತನ್ನ ಕೊಲೆಗಾಗಿ ಸ್ಕೆಚ್ ಹಾಕಿದವನು ಯಾರೆಂದು ಕಂಡುಹಿಡಿದಿದ್ದಳಲ್ಲ. ಹುಡುಗಿ ಬಡವರ ಮನೆಯವಳು. ಅವಳಿಗೆ ದುಡ್ಡಿನ ಅವಶ್ಯಕತೆ ಇದೆ. ತನ್ನ ಕೆಲಸ ಮಾಡಿಕೊಟ್ಟಿದ್ದಕ್ಕಾಗಿ ದುಡ್ಡು ಕೊಟ್ಟರೆ ಅವಳ ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡಿದಂತಾಗುತ್ತದೆ. ಆದ್ದರಿಂದ ನೀ ನನಗಿದ್ದರೆ ನಾನ್ ನಿನಗೆ ಎಂಬ ಸೂತ್ರವನ್ನು ಬಳಸುವ ಉದ್ದೇಶ ಪ್ರತ್ಯಕ್ಷದು. ಯೋಚಿಸುತ್ತಾ ನಿಂತವನನ್ನು ಅವಳ ಬಿರುಸು ನುಡಿಗಳು ಎಚ್ಚರಿಸಿದ್ದವು. ಅದೆಲ್ಲ ಆಮೇಲೆ. ಮೊದ್ಲು ನಾನು ಸ್ನಾನ ಮಾಡ್ಕೊಂಡು ಬಟ್ಟೆ ಬದಲಾಯಿಸ್ಬೇಕು. ನೀನು ಇಲ್ಲಿಂದ ದಯಮಾಡಿಸಿದ್ರೆ ಅದೇ ದೊಡ್ಡ ಉಪಕಾರ. ತನ್ನೆರಡೂ ಕೈಗಳನ್ನು ಮುಗಿದು ಅವಳು ಕೇಳಿಕೊಂಡಾಗ, ಹೇಳೋದನ್ನ ಕೇಳೋದಕ್ಕೆ ನೀನು ಯಾವಾಗ ಕಲೀತೀಯೋ? ಗೊಣಗಿಕೊಂಡು ಹೊರನಡೆದ. ಪ್ರತ್ಯಕ್ಷ್ ಮಾತು ಕೇಳದೆ ಸ್ನಾನ ಮಾಡಿ ಬಂದವಳ ಮೈ ನಡುಗುತ್ತಿತ್ತು. ಅವನು ಕೊಟ್ಟ ಬಟ್ಟೆಯಲ್ಲಿ ಅವಳಂಥವರನ್ನು ಇಬ್ಬರನ್ನು ತೂರಿಸಬಹುದೇನೋ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ.